ನಮಸ್ಕಾರ ವೀಕ್ಷಕರೇ, ಇಲ್ಲಿ ಕಾಣುತ್ತಿರುವ ದೃಶ್ಯವನ್ನ ನಾವೆಲ್ಲ ಕೂಡ ಗಮನವಿಟ್ಟು ನೋಡಬೇಕು. ಪಕ್ಷಿ ಪ್ರಾಣಿಗಳಂದ್ರೆ ಎಲ್ಲರಿಗೂ ಕೂಡ ಪ್ರೀತಿ ಪ್ರೇಮ ಕೂಡ ಇರುತ್ತೆ. ಆದರೆ ಕೆಲವೊಂದು ಸಮಯಗಳಲ್ಲಿ ಪಕ್ಷಿ ಪ್ರಾಣಿಗಳಿಗೆ ಮೇವು ಸಿಗುವುದಿಲ್ಲ. ನಾನು ಹೇಳುತ್ತಿರುವ ಕಾರಣ ಏನಪ್ಪ ಅಂದ್ರೆ, ಕೆಲವೊಂದು ಟೈಮ್ಗಳಲ್ಲಿ ಸಮಾಜ ಸೇವಕರು, ದಾನ ಧರ್ಮ ಮಾಡುವಂಥವರು ಪಕ್ಷಿ ಪ್ರಾಣಿಗಳಿಗೆ ಯಾವ ರೀತಿ ಸಹಾಯ ಮಾಡ್ತಾರೆ ಅನ್ನೋದಕ್ಕೆ ಇದೊಂದೇ ಉದಾಹರಣೆ. ಇಲ್ಲಿ ನೋಡಿ, ಇಲ್ಲಿ ಸುಮಾರು ಪ್ರತಿನಿತ್ಯ ಕೂಡ ಇಪ್ಪತ್ತರಿಂದ ಐವತ್ತು ಕೋತಿಗಳು ಈ ರೀತಿ ಟೊಮಾಟೊ ತಿನ್ನಕ್ಕೆ ಬರ್ತವೆ. ಇವತ್ತಿನ ದಿನಗಳಲ್ಲಿ ನಾನು ಹೇಳ್ತಿರೋದು ಇವತ್ತು ದಿನಾಂಕ ಇಪ್ಪತ್ತೈದು ಜುಲೈ ಆರು ಎರಡು ಸಾವಿರದ ಇಪ್ಪತ್ನಾಲ್ಕು, ಕೋಲಾರದಲ್ಲಿ ಸುಮಾರು ಹತ್ತು ದಿನಗಳಿಂದ ಹದಿನೈದು ದಿನಗಳಿಂದ ಟೊಮಾಟೊ ಐನೂರಿಂದ ಸಾವಿರದ ಸಾವಿರದ ಐನೂರವರೆಗೂ ಹೋಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಕೋತಿಗಳು ಈ ಮಂಡಿಗೆ ಬಂದಾಗ ಈ ಮಾಲೀಕರು ಕೋತಿಗಳನ್ನು ಓಡಿಸೋದಿಲ್ಲ. ಎಷ್ಟೇ ಕೋತಿಗಳು ಬಂದರೂ ಅದು ಹೊಟ್ಟೆ ತುಂಬ ತಿಂದು ಹೋಗೋವರೆಗೂ ಅದನ್ನ ಇವರು ಯಾರೂ ಕೂಡ ಮಾತನಾಡಿಸೋದಿಲ್ಲ. ಹೀಗಾಗಿ ಸುಮಾರು ವರ್ಷಗಳಿಂದ ಕೂಡ ಈ ಮಂಡಿಯಲ್ಲಿ ಪ್ರತಿದಿನ ಇಪ್ಪತ್ತರಿಂದ ಐವತ್ತು ಕೋತಿಗಳಿಗೆ, ಅದು ಮೂವತ್ತು ರೂಪಾಯಿ ಬಾಕ್ಸ್ ಆಗಲಿ, ಮುನ್ನೂರು ರೂಪಾಯಿ ಬಾಕ್ಸ್ ಆಗಲಿ, ಮೂರು ಸಾವಿರ ರೂಪಾಯಿ ಬಾಕ್ಸ್ ಆಗಲಿ, ಕೋತಿಗಳು ಬಂದ ಮೇಲೆ ಹೊಟ್ಟೆ ತುಂಬ ತಿನ್ನೋವರೆಗೂ ಅದನ್ನು ಕಳಿಸೋದಿಲ್ಲ. ಅಷ್ಟೊಂದು ದೊಡ್ಡ ಗುಣ ಇಟ್ಕೊಂಡಿರ್ತಕ್ಕಂತಹ ಈ ಮಂಡಿ ಮಾಲೀಕರು ಸುಮಾರು ವರ್ಷಗಳಿಂದ ಈ ರೀತಿ ನಡ್ಕೊಂಡು ಬರ್ತಿದ್ದಾರೆ. ಏನೇ ಇರಲಿ, ಪಕ್ಷಿ ಪ್ರಾಣಿಗಳಿಗೆ ನಾವೆಲ್ಲ ಕೂಡ ಸಹಾಯ ಮಾಡಬೇಕು. ಇಷ್ಟಕ್ಕೂ ಈ ಸಹಾಯ ಮಾಡ್ತಿರೋರು ಯಾರು? ಈ ಪಕ್ಷಿ ಪ್ರಾಣಿಗಳಿಗೆ ಅನ್ನವನ್ನು ಕೊಡ್ತಿರೋರು ಯಾರು ಅಂದರೆ, ಕೋಲಾರದ ಹೆಸರಾದಂತಹ ಸಮಾಜ ಸೇವಕರು, ರೈತರ ಬೆನ್ನೆಲುಬಾಗಿ ರೈತರಿಗೋಸ್ಕರ ಓಪನ್ ಮಾರ್ಕೆಟ್ ಮಾಡಿರ್ತಕ್ಕಂಥ ಸಿ ಎಂ ಆರ್ ಶ್ರೀನಾಥ್ರವರು ಈ ಸೇವೆಯನ್ನು ಸುಮಾರು ವರ್ಷಗಳಿಂದ ಕೂಡ ಕೋತಿಗಳಿಗೆ ಮಾಡ್ಕೊಂಡು ಬರ್ತಿದ್ದಾರೆ. ಇದೊಂದು ದಿನ ಅಲ್ಲ, ಸುಮಾರು ವರ್ಷಗಳಿಂದ ಕೂಡ ಈ ಮಂಡಿಯಲ್ಲಿ ಪ್ರತಿದಿನ ಇಪ್ಪತ್ತರಿಂದ ಐವತ್ತು ಕೋತಿಗಳು ಹೊಟ್ಟೆ ತುಂಬ ತಿಂದ್ಕೊಂಡು ಹೋಗ್ತಾ ಇರ್ತವೆ. ಇದನ್ನು ಯಾರೇ ಆಗಿರಲಿ, ಅವರು ಸ್ಟಾಫ್ ಆಗಿರ್ಬೋದು, ಅವ್ರ ಸಿಬ್ಬಂದಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಇದನ್ನು ಮಾತಾಡಿಸೋದಿಲ್ಲ. ಯಾರೇ ಆಗಿರ್ಬೋದು, ಇಂತಹ ಪ್ರಾಣಿಗಳು ಬಂದಾಗ ಕೈಲಾದಷ್ಟು ಸಹಾಯ ಮಾಡಬೇಕು. ಕೆಲವೊಂದು ಕಡೆ ಕೆಲವೊಂದು ಸಮಯದಲ್ಲಿ ತಿನ್ನಲು ಊಟ ಇರುವುದಿಲ್ಲ. ನಾವು ನಾವು ಮಾಡುವಂಥ ದಾನ ಧರ್ಮ ನಮ್ಮ ಹಿಂದೆ ಬರುತ್ತೆ, ನಾವು ಸತ್ತಾಗ ಬರುತ್ತೆ ಅನ್ನೋದಕ್ಕೆ ಹಲವಾರು ಉದಾಹರಣೆಗಳು ಮಾಡಿರೋರಿಗೆ ಮಾತ್ರನೇ ಗೊತ್ತು. ನಾವು ನಮ್ಮ ಕುಟುಂಬ ಸಮೇತ ಇಂತಹ ಪಕ್ಷಿ ಪ್ರಾಣಿಗಳು ಕಂಡಾಗ ನೀರನ್ನು ಕೊಡೋಣ, ಕೈಲಾದಷ್ಟು ಊಟವನ್ನು ಸಹಾಯ ಮಾಡೋಣ. ಬನ್ನಿ, ಭವ್ಯ ಭಾರತ ದೇಶದಲ್ಲಿ ತಂದೆ ತಾಯಿಗಳಿಗೆ ಗೌರವ ಕೊಡೋಣ, ಪಕ್ಷಿ ಪ್ರಾಣಿಗಳಿಗೆ ಊಟವನ್ನು ಕೊಡೋಣ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.